ಒಂದು ರೋಗ ಆಗಿತ್ತು ಕಳ್ಸಿನಾಗ ನಮ್ಮ ಮನೆಗೆ ಬಂದಿರೋ ಜನ ಜಪಕ್ಕೂ. ಅದ್ರ ಸಲುವಾಗಿ ಅವ್ರು ದವಾಖಾನೆ ಭೀ ಅವ್ರು ನಮ್ಮ ಮನೆ ಮುಂದೆ ಹೋಗ್ತಾರೆ, ಡಾಕ್ಟರ್ ಭೀ ನಮ್ಮ ಮನೆ ಮುಂದೆ ಹೋಗ್ತಾರೆ. ಅಂದ್ರೆ ಅವ್ರಿಗೆ ಅಂದೇವು ಬರೀ ಹೊಟ್ಟೆ ಜಲ್ದಿ ಅಂದ್ರೆ ಯಾನ್ರಿ ಇದ್ದಿದ್ದು ಸತ್ತೋದ್ರು ಭೀ ಪರವಾಗಿಲ್ಲ, ಬರಲ್ಲ ಏನಿಲ್ಲ.
ಹ್ಞೂ
ಹಂಗೆ ಮಾಡಬಾರ್ದ್ರಿ, ಅದು ಟೆಸ್ಟ್ ಮಾಡಬೇಕು, ಖಂಡ ತೆಗೆದು ಅಂದರು. ಸತ್ತೋದ್ರು ಭೀ ಸತ್ತ ನಾ ಬರಲ್ಲ ರೀ ಅಂತಂದ್ರು ಅವರು.
ಹ್ಞೂ
ಹೋಗಿ ಆಗಿನ ತನಕ ಹೋಗಿಲ್ಲ. ಇವ್ರು ಮನೆಗೆ ಬಂದಿರು, ಜಪ ಮಾಡಿದ್ರು. ಅದು ಎಣ್ಣೆ ತಗೊಂಡು ಕೈ ಹಚ್ಚಿದ್ರು. ಅದು ಇನ್ನೂ ಚಂದ ಗಾಯ ಇಲ್ಲ ಅವ್ರಿಗೆ. ಗಾಯದ ಕಡೆಗೆ ನೋಯೋದು ಮಟ್ಟದ ಏನಿಲ್ಲ, ಈಗೆಲ್ಲ ಸುಟ್ಟೋಗಿರಪ್ಪೆ ಆಗಬೇಕು.
ಅಂದ್ರೆ ಡಾಕ್ಟರ್ ಹೊಲ್ಗೆ ಹೋದ್ರದ
ದೇವ್ರ ಜೀವಿನ ಕಾಕ ಆಮೇಲೆ.
ಡಾಕ್ಟರ್ ಹೊಲ್ಗೆ ಹೋದ್ರೆ ನೀವು ಆಪ್ರೇಷನ್ ಮಾಡ್ತಂದು ಅನ್ಕೊಂಡಿರಿ?
ಅವ್ರು ಖಂಡ ಟೆಸ್ಟ್ ಮಾಡ್ತಾ ಅಂತಾರೆ.
ಖಂಡನೆ ಅಂದ್ರೆ ಕಟ್ ಮಾಡಿ ಕ- ಮಾಂಸ ಟೆಕ್ ಟೆಸ್ಟ್ ಮಾಡ್ತಾ ಅಂತ ಹೇಳ್ಯಾರ.
ಹಾಂ,
ಮತ್ತು ನೀವು ಟೆಸ್ಟ್ ಮಾಡಕ್ಕೆ ಹೋಗಿರಿ?
ಹೋಗಿಲ್ಲ ಹೋಗಿಲ್ಲ.
ಹೆಂಗೆ ಸ್ವಸ್ಥತೆ ಐತೆ ಮತ್ತೆ?
ಹ್ಞೂ, ಈಗ ಅನ್ಬಿಲ್ಲ.
ಈಗ ಏನ್ ಬಿಲ್
ಈಗ ಇದೆಲ್ಲ ಯಾನಿ ಯಾನಿಲ್ಲ ಸ್ವಸ್ಥ ಆಗ್ಯದ.
ನಿಮ್ಗೆ ಸ್ವಸ್ಥತೆ ಯಾರು ಮಾಡಿದ್ರಿ ಈಗ ಅಮ್ಮರಿಗೆ?
ದೇವ್ರು ಸ್ವಸ್ಥ ಮಾಡೋಣ.
ಓಕೆ, ಚಪ್ಪಲ್ದಲ್ಲಿ ದೇವ್ರ ಮಹಿಮೆ ಆಗಲಿ.
ಹಾಂ ಹಾಂ.
ತೊಡಿ ಬ್ಯಾಕ್ ಸೈಡ್ದಾಗ ಮಾಂಸ ಅವ್ರಿಗೆ ಗಡ್ಡಿ ಗಟ್ಟಿ ಹಪ್ಪಲಾಗಿತ್ತು. ಡಾಕ್ಟರ್ ಬಳಿ ಹೋದ್ರೆ ಕಂಪಲ್ಸರಿ ಇದಕ್ಕೆ ಅವ್ರು ಹೇಳ್ಯಾರ ಏನಂದ್ರೆ ಮಾಂಸ ಕಟ್ ಮಾಡಬೇಕು, ಮಾಂಸ ಕಟ್ ಮಾಡಿ ಟೆಸ್ಟಿಗೆ ಕಳಿಸ್ಬೇಕು, ಕ್ಯಾನ್ಸರ್ ಅದನ್ನ ಅಥವಾ ಬೇರೆ ಏನೋ ರೋಗದನ್ನ ಹಂಡ್ರೆಡ್ ಪರ್ಸೆಂಟ್ ಟೆಸ್ಟಿಗೆ ಕಳಿಸ್ಬೇಕಂತ ಹೇಳಿದಾರೆ. ಹೇಳಿದ್ರೆ ಡಾಕ್ಟರ್ ಟೆಸ್ಟಿಗೆ ಕಳಿಸ್ಬೇಕಂತ ಡಾಕ್ಟರ್ ಹೇಳ್ಯಾರ. ಆದರೆ ಪ್ರಾರ್ಥನಾ ದೇ ದ್ವಾರ ದೇವ್ರವ್ರಿಗೆ ಅದ್ಭುತ ಮಾಡ್ಯಾನ. ದೇವರ ಆಶೀರ್ವಾದ ಮಾಡಲಿ. ಓಕೆ.